ಕಲಬುರಗಿ ನಗರದಲ್ಲಿ ಬಿಜೆಪಿ ಕಚೇರಿಯಲ್ಲಿ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಚೇರಿ ಉದ್ಘಾಟಿಸಿದ್ರು. ಕಾಂಗ್ರೆಸ್ ಯುವ ನಾಯಕ ರಾಹುಲ್ ಗಾಂಧಿ ದಿನಕ್ಕೊಂದು ಅಸಂಬದ್ಧ ಹೇಳಿಕೆಗಳನ್ನು ನೀಡುವ ಮುಖಾಂತರ ದೇಶದಲ್ಲಿ ಬಿಜೆಪಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವಂತೆ ಮಾಡಿದ್ರೆ, ಇತ್ತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ತನ್ನ ಹಿತಿಮಿತಿ ಮರೆತು ನಡವಳಿಕೆಯಿಂದ ಕಲಬುರಗಿಯಲ್ಲಿ ಬಿಜೆಪಿ ಗೆಲ್ಲಿಸಲಿದ್ದಾರೆ ಅಂತ ಕಲಬುರಗಿ ಲೋಕಸಭಾ ಕ್ಷೇತ್ರದ ಉಸ್ತುವಾರಿ ಮಾಜಿ ಸಚಿವ ರಾಜುಗೌಡ ವ್ಯಂಗ್ಯವಾಡಿದ್ದಾರೆ. ಬಿಜೆಪಿ ಕಚೇರಿಯಲ್ಲಿ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಚೇರಿ ಉದ್ಘಾಟಿಸಿ ಮಾತನಾಡಿದ ಅವರು, ರಾಹುಲ್ ಗಾಂಧಿ ಕ್ಷುಲ್ಲಕವಾಗಿ ಮಾತನಾಡುವ ಮುಖಾಂತರ ದೇಶದಲ್ಲಿ ಬಿಜೆಪಿ ನಾನೂರು ಸೀಟ್ ಪಡೆಯುವತ್ತ ನಿಲ್ಲಿಸಲಿದ್ದಾರೆ. ಇದಕ್ಕೆ ಅವರ ಅಸಂಬದ್ಧ ಮಾತುಗಳೇ ಸಾಕ್ಷಿಯಾಗಿವೆ. ಅದೇ ತೆರನಾಗಿ ಎಲ್ಲದಕ್ಕೂ ಅಡ್ಡ ಬರುವ ಪ್ರಿಯಾಂಕ್ ಖರ್ಗೆ ಅವರ ನಡೆ ನುಡಿಯಿಂದ ಕಲಬುರಗಿಯಲ್ಲಿ ಬಿಜೆಪಿ ಗೆಲ್ಲಿಸಲಿದ್ದಾರೆ ಅಂತ ಹೇಳಿದ್ದಾರೆ. Mallikarjuna Sangolagi, N K S T V four, Kalaburagi.
ನಾನೇನು ಹೆಚ್ಚಿಗೆ ಮಾತಾಡೋದಿಲ್ಲ. ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಈ ಒಂದು ಚುನಾವಣೆ ಬಹಳ ಪ್ರಮುಖ ಚುನಾವಣೆ ಇದೆ. ಒಂದು ಮಾತು ನಾವು ಅರ್ಥ ಮಾಡ್ಕೊಳ್ಬೇಕು, ಇದು ನಾವು ಮೋದಿ ಸಾಹೇಬ್ರಿಗೋಸ್ಕರ ಮಾಡಂತ ಚುನಾವಣೆ ಅಲ್ಲ, ನಾವು ಬೇರೆಯವ್ರಿಗೋಸ್ಕರ ಮಾಡಂತ ಚುನಾವಣೆ ಅಲ್ಲ, ನಮ್ಮನ್ನ ನಾವು ರಕ್ಷಣೆ ಮಾಡೋಕ್ಕೋಸ್ಕರ ಮಾಡುವಂತ ಚುನಾವಣೆ. ಮೋದಿ ಸಾಹೇಬ್ರಲ್ಲಿ ಕುಂತಾರಂದ್ರೆ ನಾವು ಸುರಕ್ಷಿತವಾಗಿ ಇಲ್ಲಿದ್ದೀವಿ. ಮೋದಿ ಸಾಹೇಬ್ರ ಮೇಲೆ ಇಲ್ಲ ಅಂತಂದ್ರೆ ನಮ್ ನಮ್ಮ ರಕ್ಷಣೆನೇ ಇರ್ಲಾರಂತ ಪರಿಸ್ಥಿತಿ ನಮ್ಗೆ ಈಗಾಗಲೇ ಅನುಭವಿಸಿ ಬಂದಿದೆ. ಅದಕ್ಕೋಸ್ಕರ ದಯವಿಟ್ಟು ನನ್ನೆಲ್ಲ ನನ್ನ ಬಿಜೆಪಿಯ ಕಾರ್ಯಕರ್ತರ ಬಂಧುಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಈ ಚುನಾವಣೆ ನಮಗೋಸ್ಕರ ಮಾಡ್ಕೊಳ್ಳೋಣ. ಬಹಳಷ್ಟು ಜನ ಇಲ್ಲಿ ವಿದೇಶಕ್ಕೆ ಹೋದವ್ರು ಇರ್ತಾರೆ. ಮೊದಲು ನಾವ್ ಯಾರಾದ್ರೂ ಕೇಳಿದ್ರೆ ಯಾವ ದೇಶ ಅಂದ್ರೆ ಅಂಜಂಜ್ ಹೇಳ್ತಿದ್ರು ಚಂದ್ರು. ಇವತ್ತು ಯಾವ ಪರಿಸ್ಥಿತಿ ಅಂದ್ರೆ ನಾವು ಭಾರತನ ಅವ್ರು ಕರೆಸ್ತಾರೆ, ಕರೆಸಿ ಕುಂದಿರ್ಸಿ ಅವ್ರು ನಮ್ಗಳು ಒಂದು ಸೆಲ್ಫಿ ತಕ್ಷಣ ಪರಿಸ್ಥಿತಿ ಬಂದಂದ್ರೆ ಅದು ಮೋದಿ ಸಾಹೇಬ್ರಿಗೋಸ್ಕರ ಅಷ್ಟೇ ಬಂದಿದೆ. ಈಗ ಆಲ್ರೆಡಿ ಹೋದ್ ಸರಿನೇ ಈ ಚುನಾವಣೆ ಗೆದ್ಬಿಟ್ಟಿದೆ. ನನ್ನ ಇಲ್ಲಿ ಕಳಿಸಿರೋದೇನಪ್ಪಾ ಅಂತಂದ್ರೆ, ಇಲ್ಲಿ ಒಳ್ಳೆ ತಂಡ ಇದೆ, ಆ ತಂಡಕ್ಕೆ ಮ್ಯಾಚ್ ಒಳ್ಳೆ ಕ್ರಿಕೆಟ್ ಆಡಂತ ಟೈಮ್ನಾಗ ದಣು ಆದ್ರೆ ಹೋಗಿ ನೀರ್ ಗೀರ್ ಒಯ್ದು ಕೊಡು ಅಂತೇಳಿ ಕಳಿಸಿದಾರೆ ಹೊರತಾಗಿ ನನ್ ಪ್ಲೇಯರ್ ಆಗಿ ಕಳಿಸಿಲ್ಲ. ಯಾಕಂದ್ರೆ ಹೋದ್ ಸರಿನೇ ನೀವು ಪ್ರೂವ್ ಮಾಡ್ರಿ ಜಾಧವ್ ಸರ್ ಎಲ್ಲರೂ ಅಪ್ಪು ತಮ್ಮರ್ ತಾವೆಲ್ಲರೂ ಸೇರಿ ಖರ್ಗೆ ಸಾಹೇಬ್ನ ಹೋದ್ ಸರಿನೇ ಸೋಲ್ಸಿ ಇತಿಹಾಸನೇ ಸೃಷ್ಟಿ ಮಾಡಿಬಿಟ್ಟಿದ್ರಿ. ಮತ್ ನಮ್ ತಮ್ಮ ಚಂದು ಪಾಟೀಲ್ ಮಾತಾಡಾಗ ಹೇಳ್ತಿದ್ರು, ದನ ದನ ಅಂತ ಹೋಯ್ತು ಅಂತ ಹೇಳ್ತಿದ್ರು. ಇಲ್ಲಿ ದನದ ಅವಶ್ಯಕತೆನೇ ಇಲ್ಲ. ಬಿಜೆಪಿ ಕಾರ್ಯಕರ್ತರ ಮನಸ್ಸಿನಾಗ ನಿರ್ಧಾರ ಮಾಡಿಬಿಟ್ಟಿದ್ದಾರೆ, ಮೋದಿ ಸಾಹೇಬ್ರನ್ನ ಮೂರನೇ ಸಾರಿ ಪ್ರಧಾನಮಂತ್ರಿ ಮಾಡೇಬೇಕಂತ. ದುಡ್ಡಿನ ಮೇಲೆ ಎಲೆಕ್ಷನ್ ಇದ್ದ ಖರ್ಗೆ ಸಾಹೇಬ್ರ ಗೆಲ್ಲಕ್ ಆಗ್ತದೆ. ಆದ್ರೆ ಇಲ್ಲಿ ಒಂದು ದೃಢ ನಿರ್ಧಾರ ಇದೆ, ಒಂದು ಸಂಕಲ್ಪ ಇದೆ, ನರೇಂದ್ರ ಮೋದಿ ಸಾಹೇಬ್ರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡ್ಲೇಬೇಕಾ. ಆ ಒಂದು ಗುರಿಯಿಂದ ನಾವು ಈ ಚುನಾವಣೆಯನ್ನು ಗೆದ್ದೇ ಗೆಲ್ತೇವೆ.
ನಾವಂತರೂ ಫಸ್ಟ್ ದಿನನೇ ಹೇಳ್ಬಿಟ್ಟಿದ್ದಾರೆ ನಾವೆಲ್ಲದಕ್ಕೂ ರೆಡಿ ಅಂತ. ಎದುರಿನವರು ಏನ್ ಸರ್ ಹೇಗಿದ್ದೀರ ಅಂದ್ರೆ ಯಪ್ಪ ಆರಾಮಿದ್ವಿ ಅಂತ ಕೈ ಮುಗ್ತೀವಿ. ಏನೋ ಅಂದ್ರೆ ಯಾಕಲೆ ಅಂತೀವಿ. ನಮ್ಮ ರಕ್ತದಾಗ ಅದೇನು ನಾವು ಚೇಂಜ್ ಮಾಡಕ್ ಸಾಧ್ಯ ಇಲ್ಲ. ನಮ್ಮ ಬಿಜೆಪಿ ಕಾರ್ಯಕರ್ತರಿಗೆ ಯಾರೇ ತೊಂದರೆ ಕೊಟ್ಟರು ನಾವು ಅದನ್ನ ಸಹಿಸಕ್ ಆಗಂಗಿಲ್ಲ. ನಮ್ಮ ಕಾರ್ಯಕರ್ತರ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಆಗ್ತದೆ. ಆ ಉದಕ್ಕೆ ನಾವು ಬದ್ಧರಾಗಿ ನಾವು ನಿಂತಿದ್ದೇವೆ. ಎಲ್ಲರೂ ನಾವು ವೇದಿಕೆ ಮೇಲೆ ಇದ್ದವರು ಎಲ್ಲರೂ ಬದ್ಧರಾಗ್ಬೇಕಾಗ್ತ ಆ ವಿಷಯದಲ್ಲಿ. ಮತ್ತೆ ಇವತ್ತೊಂದು ಮಾತು ಹೇಳ್ತೇನೆ ನಾನು, ಇಡೀ ನಮ್ಮ ರಾಷ್ಟ್ರದಲ್ಲಿ ನಾಲ್ಕುನೂರು, ಭಾರತದಲ್ಲಿ ನಾಲ್ಕುನೂರು ಸೀಟ್ ಗೆಲ್ಬೇಕನ್ನ ನಮ್ಮ ಆಸೆ ಇದೆ. ಆ ನಾಲ್ಕುನೂರ ಐವತ್ತು ಗೆಲ್ಸಂತ ಕೆಲಸ ನಮ್ಮೊಬ್ಬ ಸ್ಟಾರ್ ಪ್ರಚಾರಕ ಪ್ರಚಾರಕರಿದ್ದಾರೆ ಒಬ್ರು, ರಾಹುಲ್ ಗಾಂಧಿ ಅವರು. ನಾವು ನಾಲ್ಕುನೂರು ಗೆಲ್ಬೇಕಂದ್ರೆ ನಾಲ್ಕುನೂರ ಐವತ್ತು ನಾವು ಗೆಲ್ಲಕ್ಕೆ ಏನ್ ಬೇಕೋ ಅವೆಲ್ಲವನ್ನು ಪ್ರಯತ್ನ ಮಾಡ್ತಾರ ಅವ್ರು, ಹುಚ್ಚುಚ್ಚು ಹೇಳಿಕೆಗಳನ್ನು ಕೊಟ್ಟು. ಹಂಗೆ ಇಲ್ಲ ಒಂದೂವರೆ ಲಕ್ಷದಿಂದ ಲೀಡ್ಲಿಂದ ಗೆಲ್ಬೇಕಂತ ನೀವೆಲ್ಲರೂ ತೀರ್ಮಾನ ಮಾಡಿರ್ಬೇಕು. ನಮ್ ಸ್ನೇಹಿತರು ಪ್ರಿಯಾಂಕ್ ಖರ್ಗೆ ಅವ್ರು ಇನ್ನೊಂದು ಐವತ್ ಸಾವಿರ ನಿಮ್ಗೆ ಲೀಡ್ ಏನ್ ಹೆಚ್ಚಾಗ್ಬೇಕು ಅದಕ್ಕೆಲ್ಲ ವ್ಯವಸ್ಥೆ ಅವ್ರು ಮಾಡ್ತಾರೆ. ಅರೆ ನಿಮಗ್ ಸಚಿವರಾಗಿ ಮಾಡಿದ್ರೆ ನೀವು ಯಾಕಂದ್ರೆ ಸಚಿವರು ಅಂತ ಯಾರಾದ್ರೂ ಹೇಳ್ತಾರೆ? ಯಾರಂದ್ರೆ ಎಲ್ಲದಕ್ಕೂ ಅಡ್ಡು ಬರೋ ಸಚಿವರೇ ಅಂತಾರೆ. ನಿಮ್ ಖಾತೆ ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡ್ರಿ, ಆ ಕೆಲಸದಿಂದ ಪ್ರಗತಿ ಮಾಡಿ ತೋರಿಸ್ರಿ.
ಇಂಥ ಅನೇಕ ಘಟನೆ ನಿನ್ನೆ ರಾತ್ರಿ ಕೂಡ ಬೇರೆ ಬೇರೆ ರೀತಿ ನಮ್ಮ ರೆಡ್ಕಲ್ದಾಗ ಸಮಸ್ಯೆಗಳಾದವು. ಪೂರ್ತಿ ರಾತ್ರಿ ನಾವು ಮಕ್ಕೊಂಡಿಲ್ಲ. ಎಲ್ಲ ರೀತಿಯಿಂದ ನಮಗ್ ನಾವು ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು. ಕೈ ಜೋಡಿಸಿ ನಿಮ್ ಪಾದಕ್ಕೆ ನಮಸ್ಕಾರ ಮಾಡಿ ವಿನಂತಿ ಮಾಡ್ತೀನಿ. ನಾವೆಲ್ಲರೂ ಕಲ್ತೆ ಮತ್ತೊಮ್ಮೆ ಇತಿಹಾಸ ಕ್ರಿಯೇಟ್ ಮಾಡೋಣ. ಇದನ್ನ ನರೇಂದ್ರ ಮೋದಿಜಿ ಅವರಿಗೆ ಕೈ ಭೇಟಿ ಮಾಡೋದು ಕೆಲಸ ಮಾಡ್ಬೇಕು. ನಾವು ರಾಜು ಗೌಡ್ರಿಗೆ ಹೇಳ್ತೀನಿ, ರಾಜು ಗೌಡ್ರೆ, ನೀವು ರಾಜರಿದ್ದೀರಿ, ಯುದ್ಧ ಮಾಡಿದವ್ರು ಇದ್ದೀರಿ, ಹೋರಾಟ ಮಾಡಿದವ್ರು ಇದ್ದೀರಿ. ಇವತ್ತು ಚಿಂಚೋಳಿ ಸೀಟ್ ಗೆದಿಬೇಕಂದ್ರ ಯಾರಿಗೂ ಗೊತ್ತಿಲ್ಲ, ಒಳಗಿಂದ ಒಳಗೆ ನಿಮ್ದು ಎಷ್ಟು ಶಕ್ತಿ ಇತ್ತು ಯಾರಿಗೂ ಗೊತ್ತಿಲ್ಲ, ನೀವು ಮಾಡಿರಿ. ಅದಕ್ಕೆ ನಿಮ್ ನೇತೃತ್ವದಲ್ಲಿ ನಾ ತಪ್ಪು ಮಾಡಿದ್ರ ಯಾವ್ದೋ ನೀ ತಪ್ಪು ಮಾಡಿದ ಅಂತ ಹೇಳಿ ನಾವು ಸರಿಪಡಿಸ್ಕೋತೀವಿ. ಯಾರೇ ಇರ್ಲಿ ತಪ್ಪು ಮಾಡ್ರಿ, ಅವ್ರಿಗೆ ಸೀದಾ ಹೇಳ್ರಿ. ನಾ ರಾಜ್ಕುಮಾರ್ ಪಾಟೀಲ್ ಅವ್ರಿಗೆ, ಓ ರಾಜ್ಕುಮಾರ್ ಪಾಟೀಲ್ ಈ ಕಡೆ ಕೇಳ್ರಿ, ನೀವು ಅಷ್ಟು ಮಾತಾಡ್ಬೇಡ್ರಿ. ಅವ್ರು ಹೇಳಿದ್ರು, ಇದ್ದಿದ್ ಹೇಳಿದ್ರು ಅವ್ರು. ಏನಿದ್ರೆ ಹೇಳ್ಬಿಟ್ರಿ, ನಾವು ಸಾರ್ಟ್ ಔಟ್ ಮಾಡೋಣ, ಎಲ್ಲರ ಕಲ್ತ್ ಕೆಲಸ ಮಾಡೋಣ. ಐವತ್ತು ದಿವಸದಾಗ ನಮ್ದು ಶಕ್ತಿ, ನಮ್ದು ಏನದ ಯುಕ್ತಿ, ನಮ್ದು ಕೊಡುಗೆ ಪಾರ್ಟಿಗೆ ಏನ.
ಬಂಧುಗಳೇ, ಇವತ್ತು ಕಲಬುರಗಿ ಲೋಕಸಭಾ ಚುನಾವಣೆಯ ಕಾರ್ಯಾಲಯ ವಿದ್ಯುಕ್ತವಾಗಿ ಇವತ್ತಿನಿಂದ ಕಾರ್ಯ ಪ್ರವೃತ್ತ ಆಗ್ತಾ ಇದೆ. ಎಲ್ಲ ನಮ್ಮ ಈ ಕಲಬುರಗಿ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಜವಾಬ್ದಾರಿಯನ್ನು ತಗೊಂಡಿರುವಂತ ಎಲ್ಲ ಪ್ರಮುಖರು ನಾವಿಲ್ಲಿ ಬಂದಿದ್ದೇವೆ. ಮುಂದಿನ ಎರಡು ತಿಂಗಳುಗಳ ಕಾಲ ನಾವು ಸಂಪೂರ್ಣ ಸಮಯವನ್ನ ಬಿಜೆಪಿಗೋಸ್ಕರ, ನರೇಂದ್ರ ಮೋದಿಗೋಸ್ಕರ ನಾವು ಕೊಡ್ತೀವಿ ಅನ್ನೋಂಥವ್ರನ್ನ ನಾವಿಲ್ಲಿ ಕರೆದಿದ್ದೇವೆ. ಯಾರಿಗಾದ್ರೂ ಅನುಮಾನ ಇದೆಯಾ? ಅದರಲ್ಲಿ ಕೊಡ್ಬೋದು ತಾನೆ? ಇಲ್ಲ ಅಂತ ಹೇಳಿದ್ರೆ ಇವತ್ತೇ ಹೇಳ್ಬಿಡಿ, ನಿಮಗೆ ಜವಾಬ್ದಾರಿಯಿಂದ ಮುಕ್ತಿ ಮಾಡ್ತೀವಿ, ನಿಮ್ ಜಾಗಕ್ಕೆ ಬೇರೆಯವ್ರನ್ನ ನಾವು ತಗೊಳ್ತೀವಿ. ಚುನಾವಣೆ ಬಹಳ ಒಂದು ಇಂಪಾರ್ಟೆಂಟ್ ರೂಲ್ ಇದೆ. ಇಲ್ಲಿ ನಾವೇನಾದ್ರೂ ಮೈ ಮಾಡ್ತಾರೆ ಮತ್ತೆ ನಾವು ಐದು ವರ್ಷ ಪರಿತಪಿಸಬೇಕಾದಂತ ಸಂದರ್ಭ. ಇವತ್ತಿನ ಸಂದರ್ಭ ಹೇಗಿದೆ ಅಂತ ಕೇಳಿದ್ರೆ, ಮೋದಿ ಅವರನ್ನ ಮತ್ತೊಮ್ಮೆ ನಾವು ಅಧಿಕಾರಕ್ಕೆ ತರಲಿಕ್ಕೆ ವಿಫಲರಾದ್ರೆ ಆ ಭಗವಂತ ಕೂಡ ನಮ್ಮನ್ನ ಕ್ಷಮೆ ಕೊಡೋದಿಲ್ಲ. ಯಾಕೆಂದ್ರೆ ಇವತ್ತು ಭಾರತ ಮತ್ತೊಮ್ಮೆ ಮಗದೊಮ್ಮೆ ಜಗದ್ಗುರುವಾಗಿ ಹೊರಹೊಮ್ಮಬೇಕಾದಂತ ಸಂದರ್ಭದಲ್ಲಿ ನಾವು ನಿಂತಿದ್ದೇವೆ. ಇನ್ನೇನು ಎಲ್ಲವೂ ಪ್ರಯತ್ನ ಆಗಿದೆ. ಈ ಹತ್ತು ವರ್ಷಗಳಲ್ಲಿ ಹಳಿ ತಪ್ಪಿದ್ದಂತ ಆರ್ಥಿಕ ಪರಿಸ್ಥಿತಿ ಇವತ್ತು ಮತ್ತೆ ಒಂದು ಸರಿದಾರಿಗೆ ತರ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಹತ್ತು ಹನ್ನೊಂದನೇ ಸ್ಥಾನದಲ್ಲಿದ್ದಂತ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಜಗತ್ತಿನ ಬಲಾಢ್ಯ ಐದು ರಾಷ್ಟ್ರಗಳಲ್ಲಿ ತಂದು ನಿಲ್ಲಿಸ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅದಕ್ಕೆ ಇಲ್ಲಿರುವಂತ ಎಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ತೇನೆ, ಇಲ್ಲಿ ಕಲಬುರಗಿ ಲೋಕಸಭೆಗೆ ಅಭ್ಯರ್ಥಿ ಯಾರು ಅನ್ನುವಂಥದ್ದು ಚರ್ಚೆಯ ವಿಷಯ ಅಲ್ವೇ ಅಲ್ಲ. ಯಾರು ಕೂಡ ಆ ವಿಷಯವನ್ನ ಚರ್ಚೆ ಮಾಡಬಾರ್ದು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೇನೆ. ಸೂಕ್ತ ಸಮಯದಲ್ಲಿ ರಾಷ್ಟ್ರೀಯ ನಾಯಕರು ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತಾರೆ.
ನಾಯಕರು, ಸುರಪುರಿನ ಮಾಜಿ ಶಾಸಕರು, ಸಹೋದರರು ಹಾಗೂ ನಮ್ಮ ಕಲಬುರಗಿಯ ಲೋಕಸಭಾ ಕ್ಷೇತ್ರದ ಉಸ್ತುವಾರಿಯನ್ನ ಹೊತ್ತು ಈ ಒಂದು ಚುನಾವಣೆಯಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ರಾಜು ಅಣ್ಣವರು, ಅವರು ಈಗಾಗಲೇ ನಮ್ಮ ಅಧ್ಯಕ್ಷರು, ಇಬ್ರು ಅಧ್ಯಕ್ಷರು ಹೇಳಿದ್ದಾರೆ, ಅವರು ಎಲ್ಲಿ ಕೈ ಹಾಕ್ತಾರೆ ಅಲ್ಲಿ ವಿಜಯ ಕಟ್ಟಿಟ್ಟಿ ಕಟ್ಟಿಟ್ಟಿದ್ದ ಬುತ್ತಿ ಅದು. ಹೀಗಾಗಿ ಅವರು ಯಾವಾಗ ನಮ್ಮ ಉಸ್ತುವಾರಿ ಆಗಿದ್ದಾರೆ ಅಂತಂದ್ರೆ ನಾವು ಖಂಡಿತವಾಗಿ ಇವತ್ತು ಕಾಂಗ್ರೆಸ್ನಿಂದ ಯಾರೇ ಅಭ್ಯರ್ಥಿ ಆದ್ರೂ ಕೂಡ ನಾವು ಖಂಡಿತವಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸ್ತೇವೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಇದನ್ನ ಹೇಳ್ತಾ, ಇವತ್ತು ವೇದಿಕೆ ಮೇಲೆ ನಮ್ಮ ಅಧ್ಯಕ್ಷರಾದಂತಹ ಚಂದು ಪಾಟೀಲ್ ಅವರು, ಶಿವರಾಜ್ ಅಣ್ಣವರು ಮತ್ತು ಎಲ್ಲಾ ಮುಖಂಡರು ಇವತ್ತೇನು ವೇದಿಕೆ ಮೇಲೆ ಕುಂತಿದ್ದಾರೆ.
ಕಾರ್ಯಾಲಯ ಉದ್ಘಾಟನೆಗೆ ಆಗಮಿಸಿದಂತ ಕಲಬುರಗಿ ಲೋಕಸಭಾ ಉಸ್ತುವಾರಿಗಳು, ಹಿರಿಯರು, ಮಾರ್ಗದರ್ಶಕರಾದಂತ ರಾಜುಗೌಡ ಸುರಪುರಣ್ಣವರೇ, ನಗರ ಅಧ್ಯಕ್ಷರು ಸೋದರಂತ ಚಂದು ಪಾಟೀಲಣ್ಣವರೇ, ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರು ಸೋದರಂತ ಶಿವರಾಜ್ ಪಾಟೀಲ್ ಅಣ್ಣವರೇ, ಬೀದರ್ ಮತ್ತು ಕಲಬುರಗಿಯ ಪ್ರಭಾರಿಗಳಾದಂತ ರಾಜ್ಕುಮಾರ್ ಪಾಟೀಲ್ ತೆಕ್ಕೂರಣ್ಣವರೇ, ಲೋಕಸಭೆಯ ಸದಸ್ಯರು ಮತ್ತು ಹಿರಿಯರನ್ನ ಮಾರ್ಗದರ್ಶಕರಂತ ಉಮೇಶ್ ಜಾಧವ್ ಸಾಹೇಬ್ರೆ, ಅವರ ಮೇಕೆರನ್ನವರೇ ಮತ್ತು ಮಾಜಿ ಶಾಸಕರು ಹಿರಿಯರು ಸೋದರಂತ ಅಪ್ಪುಗೌಡ್ರೆ ಮತ್ತು ವೇದಿಕೆ ಮೇಲಿದ್ದಂತ ಎಲ್ಲ ನನ್ನ ಹಿರಿಯರೇ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ನನ್ನ ಸೋದರರು ಸೋದರರು ಎಲ್ಲ ನನ್ನ ಹಿರಿಯ ಎಲ್ಲರೂ ಕೂಡ ನಮಸ್ಕಾರಗಳು. ಇವತ್ತು ವಿಶೇಷವಾಗಿ ನಮ್ಮ ಸುರ್ಪುರ್ನ ರಾಜುಗೌಡರು ಈ ಲೋಕಸಭೆಯ ಉಸ್ತುವಾರಿಗಳಾಗಿ ಇವತ್ತು ಆಗಮಿಸಿ ಅವರ ನೇತೃತ್ವದಲ್ಲಿ ಪಕ್ಷದ ಕಾರ್ಯಾಲಯ ಕೂಡ ನಾವು ಈಗಾಗಲೇ ತಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇನ್ನೇನು ಚುನಾವಣೆ ಕೆಲವು ದಿನಗಳು ಮಾತ್ರ ಉಳಿದಿದೆ. ಮೊನ್ನೆ ರಾಷ್ಟ್ರೀಯ ಅಧಿವೇಶನದಲ್ಲಿ ಕೂಡ ಇವತ್ತು ಮತ್ತೆ ಕಲಬುರಗಿ ಅಭ್ಯರ್ಥಿ ಕಾಂಗ್ರೆಸ್ ಯಾರೇ ಆಗಿರ್ಬೋದು, ಭಾರತೀಯ ಜನತಾ ಪಾರ್ಟಿ.
ಎಲ್ಲರೂ ಸೇರಿ ಇವತ್ತು ಬಿಜೆಪಿಯ ಲೋಕಸಭಾ ಕಾರ್ಯಾಲಯ ಉದ್ಘಾಟನೆ ಮಾಡ್ತಿದ್ದಾರೆ. ಈ ಲೋಕಸಭಾ ಕಾರ್ಯಾಲಯ ಅಂದ್ರೆ ಈಗಾಗಲೇ ಯಾವುದೇ ಒಂದು ಬಿಜೆಪಿ ಪಕ್ಷದ ಲೋಕಸಭೆ ಯಾವುದೇ ಒಂದು ಚಟುವಟಿಕೆ ಇದ್ರೆ ಇದೇ ಕಾರ್ಯಾಲಯದಿಂದ ಪ್ರಾರಂಭ ಆಗ್ತವೆ. ಇವತ್ತಿಬ್ಬರು ಜಿಲ್ಲಾಧ್ಯಕ್ಷರು ಕೂಡ ನಮ್ಮ ಜೊತೆ ಇದ್ದೀವಿ ಮತ್ತು ಎಲ್ಲ ನಮ್ಮ ಶಾಸಕರ ಮತ್ತು ಮತ್ತು ಎಲ್ಲ ಹಿರಿಯರ ನೇತೃತ್ವದಲ್ಲಿ ಇವತ್ತು ಮಾಡ್ತಿದ್ದೇವೆ ಉದ್ಘಾಟನೆ. ಹೋದ್ ಸರಿ ಯಾವ ತರ ಹೆಚ್ಚಿನ ಲೀಡಿಂದ ಲೋಕಸಭಾ ಕ್ಷೇತ್ರದ ಗುಲ್ಬರ್ಗ ಎಲ್ಲ ಜನರು ಮತ ಹಾಕಿ ಬಿಜೆಪಿ ಅಭ್ಯರ್ಥಿನ ಗೆಲ್ಲಿಸಿದ್ದಾರೆ. ಈ ಸರಿ ಅದಕ್ಕಿಂತ ಹೆಚ್ಚಿನ ಒಂದು ಮತಗಳನ್ನು ಗೆಲ್ಲಿಸ್ತಾರಂತ ನಮ್ಗೆ ಸಂಪೂರ್ಣ ವಿಶ್ವಾಸ ಇದೆ ಮತ್ತು ಎಲ್ಲ ಜನರು ಅದೇ ತರ ಆಶೀರ್ವಾದ ಮಾಡ್ತಿದ್ದಾರೆ. ಮತ್ತು ಈ ಸರಿ ಹೋದ್ ಸರಿಗಿಂತ ಅಧಿಕ ಮತಗಳಲ್ಲಿ ಗೆದ್ದೇ ಗೆಲ್ತಾರೆ. ಇನ್ನು ಅಭ್ಯರ್ಥಿ ಅಂತಂದ್ರೆ ಈಗಾಗಲೇ ಸರ್ವೆ ನಡೆದ ಹೈಕಮಾಂಡ್ ಅವರು ತೀರ್ಮಾನ ಮಾಡ್ತಾರೆ. ಇದ್ರ ಬಗ್ಗೆ ಇನ್ನೂ ನಮ್ಗೆ ಯಾರಿಗೂ ಸ್ಪಷ್ಟೀಕರಣ ಕೊಟ್ಟಿಲ್ಲ. ಅವ್ರು ಹೇಳಿದಾರೆ, ನೀವು ಹೋಗಿ ಮೊದಲು ಏನ್ ನಾವು ಕಾರ್ಯಗಳಿದೆ ಅದನ್ನ ಪ್ರಾರಂಭ ಮಾಡಿ, ಅಭ್ಯರ್ಥಿ ಆಯ್ಕೆ ಮಾಡೋದು ನಮ್ಮ ಮೇಲೆ ಬಿಟ್ಟರೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರು.
ಅಂದ್ರೆ ಉಮೇಶ್ ಜಾಧವ್ ಅವ್ರಿಗೆ ಟಿಕೆಟ್ ಸಿಗೋದು ಡೌಟೇ ಅಂದಂಗೆ ನಿಮ್ಮ.